ನಮಸ್ತೆ ಎಲ್ರಿಗೂ, welcome back to my YouTube channel. ನಾನು ನಿಮ್ಮ ಜ್ಯೋತಿ. ಏನು ಈ ಪ್ಲ್ಯಾಂಟ್ ತೊಗೊಂಡು ಬಂದ್ಲು ಅಂದ್ಕೊಂಡ್ರಾ? ಹೌದು, ಈ ಪ್ಲ್ಯಾಂಟ್ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡಬೇಕಿತ್ತು. ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಸಿಂಗೋನಿಯಂ ಬಗ್ಗೆ ಹೇಳಿದ್ದೆ. ಸೊ ಇದ್ರ ಬಗ್ಗೆ ಹೇಳಬೇಕಂತ, because ಇದು ನನ್ನ ಫೇವ್ರೆಟ್ ಪ್ಲ್ಯಾಂಟ್. ಯಾಕಂದರೆ ಇದು ಪರ್ಪಲ್ ಹಾರ್ಟ್, ಇದನ್ನು ಪರ್ಪಲ್ ಕ್ವೀನ್ ಅಂತಲೂ ಹೇಳ್ತಾರೆ. ಸೊ ಇದನ್ನು ಔಟ್ಡೋರ್ ಆಗಿ ಬೆಳೆಸ್ಬೇಕು, ಔಟ್ಡೋರ್ ಪ್ಲ್ಯಾಂಟ್ ಆಗಿರುತ್ತೆ. ಬಟ್ ನಾನು ನೋಡೋಣ ಅಂತ ಕಿಚನಲ್ಲಿ ಬೆಳೆಸಿದೆ, ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ ಕಿಚನಲ್ಲಿ ಕೂಡ. ಬಟ್ ಏನಂದರೆ ಇದಕ್ಕೆ ಮೇಯ್ನಾಗಿ ಸನ್ಲೈಟ್ ಇಂಪಾರ್ಟೆಂಟು. ಸನ್ಲೈಟ್ ಇದ್ದಷ್ಟು ಚೆನ್ನಾಗಿದು ಕಲರ್ ಬರುತ್ತೆ, ಹಾಗೆ ಚೆನ್ನಾಗಿ ಗ್ರೋತ್ ಆಗುತ್ತೆ ಕೂಡ. ಆಮೇಲೆ ಏನಂದರೆ ಇದ್ರ ವಿಶೇಷತೆ ಫ್ಲವರಿಂಗ್ ಆಗುತ್ತೆ ಸಮ್ಮರ್. ಇದರಲ್ಲಿ ಒಂಥರ ಲೈಟ್ ಪಿಂಕ್ ಕಲರ್ ಫ್ಲವರ್ಸ್ ಬಿಡುತ್ತೆ ಇದರಲ್ಲಿ, ಒಂಥರ ಪರ್ಪಲ್ ಶೇಡಲ್ಲಿ. ಆಮೇಲೆ ಏನಂದರೆ ಇದನ್ನು ನಾವು ಪಾಟಲ್ಲಿ ಹಾಕೋಕ್ಕಿಂತ ನಾವು ಏನು ಗ್ರೌಂಡಲ್ಲಿ ಹಾಕಿದ್ರೆ ಚೆನ್ನಾಗಿ ವೈಡಾಗಿ ಬೆಳೆಯುತ್ತೆ, ತುಂಬ ಚೆನ್ನಾಗಿ ಬೆಳೆಯುತ್ತೆ. ಪಾಟಲ್ಲಿ ಹಾಕಿದ್ರೆ ಇಷ್ಟಾಗೆ ಬೆಳೆಯುತ್ತೆ. ಇದು ಏನು ಇದಕ್ಕೆ ತುಂಬ ನೀರು ಬೇಕು ಅನ್ನೋ ನೆಸೆಸಿಟಿ ಏನಿಲ್ಲ, ಕಡಿಮೆ ನೀರಲ್ಲೂ ನಾವು ಇದನ್ನು ಚೆನ್ನಾಗಿ ಬೆಳೆಸ್ಬೋದು, ಆಯಿತಾ? ಸೊ ನಮ್ಮನೇಲಿ ಯೂಶ್ವಲಾಗಿ ಎಲ್ಲ ಕಡೆನೂ ಈ ಪರ್ಪಲ್ ಹಾರ್ಟ್ನ ಕಾಣ್ಬೋದು. ಸೊ ಇಲ್ಲೂ ಒಂದು ಇದೆ, ಆಮೇಲೆ ಅಲ್ಲೊಂದು ಸ್ವಲ್ಪ ಹಾಕಿದ್ದೀನಿ ನೆಲದಲ್ಲಿ, ಚೆನ್ನಾಗಿ ಬೆಳೀತಾ ಇದೆ, ತುಂಬ ಚೆನ್ನಾಗಿದೆ. ನಮ್ಮ ಅತ್ತೆ ಮನೆಗೂ ಕೊಟ್ಟಿದ್ದೆ ಆಯಿತಾ, ಅಲ್ಲೂ ತುಂಬ ಚೆನ್ನಾಗಿ ಬೆಳೆದಿದೆ, ಅವ್ರು ತುಂಬ ಚೆನ್ನಾಗಿ ಕೊಟ್ಟಿದ್ದಾರಂತೆ. ಸೊ ಖುಷಿ ಆಗುತ್ತೆ ನಮ್ಮ ಮನೆಯಲ್ಲಿ ಇರೋ ಪಾಟ್ ಪ್ಲ್ಯಾಂಟ್ ಬತ್ತೆ ಎಲ್ಲೆಲ್ಲೋ ಹೋಗಿ ಅದು ಲೈಕ್ ಶೇರ್ ಆಗುತ್ತಲ್ಲ, ಶೇರಿಂಗ್ is caring ಅನ್ನೋ ಥರ ಎಲ್ಲ ಕಡೆನೂ ಯಾರಾದ್ರೇನು ಗಿಡ ಬೆಳೆಸ್ಬೇಕಲ್ವ. ಸೊ ನನಗೆ ಅದು ತುಂಬ ಖುಷಿ ಕೊಡುತ್ತೆ. ಸೊ ಯಾರಾದರೂ ಯೂಶ್ವಲಾಗಿ ಬಂದು ಇದು ಯಾವ ಗಿಡ ಕೊಡ್ತೀರಾ ಅಂದಾಗ ನಾನು ಬೇಜಾರೇ ಮಾಡ್ಕೊಳ್ಳಲ್ಲ. ಸೊ ಇದು ಪ್ರೊಪಗೇಟ್ ಮಾಡೋದು ಈಸಿ ಅಲ್ವಾ. ಸೊ ನಾನು ಹಾಗಾಗಿ ಈ ಗಿಡ ತುಂಬ ಚೆನ್ನಾಗಿ ಕೊಟ್ಟಿದ್ದೀನಿ ಕೂಡ ನಾನು. ಆಮೇಲೆ ಇದು ಪ್ರೊಪಗೇಟ್ ಮಾಡೋದು ತುಂಬ ಈಸಿನೇ. ಸೊ ನೋಡಿ, ಈ ಥರ ಜಸ್ಟ್ ನಾವು ಇದನ್ನು ಕಟ್ ಮಾಡಿಕೊಂಡ್ರೆ ಆಯಿತು, ಆರಾಮಾಗಿ. ಈ ಥರ ಇದ್ದರೆ ಒಂದು ಚಿಕ್ಕದಾಗಿದ್ರೂ ಸಾಕು, ನಾವು ಆರಾಮಾಗಿ ಇದನ್ನು ಬೆಳೆಸ್ಬೋದು ಮಣ್ಣಲ್ಲಿ. ಪ್ರೊಪಗೇಟ್ ಮಾಡೋದು ಈಸಿನೇ. ಇದಕ್ಕೆ purple heart ಅಂತ ಯಾಕೆ ಬಂತು ಅಂದರೆ, ಆ್ಯಸ್ ಯೂಶ್ವಲ್ ಇದು ಪರ್ಪಲ್ ಶೇಡಲ್ಲಿದೆ. ಆಮೇಲೆ ಏನಂದರೆ ಪರ್ಪಲ್ ಏನು ಕಲರ್ ಏನು ಇದು ಮಾಡಿ ರೆಪ್ರೆಸೆಂಟ್ ಮಾಡುತ್ತೆ ಅಂದರೆ ಕರೇಜ್ ಮತ್ತು ಬ್ರೇವ್ರಿ ಇದು ಮಾಡುತ್ತಲ್ವಾ. ಸೊ ಧೈರ್ಯ ಮತ್ತು ಇದನ್ನು. ಹಾಗಾಗಿ US military ಇದ್ರ ಬಗ್ಗೆ ಏನಂದರೆ, US ಮಿಲಿಟ್ರಿಯಲ್ಲಿ ಸೊ ಯಾರಾದರೂ ಮಿಲಿಟ್ರಿ ಅವ್ರು ಯಾರಾದರೂ ತೀರ್ಕೊಂಡ್ರೆ, ಸತ್ತೋದ್ರೆ, ಡೆತ್ ಆದರೆ ಅವ್ರಿಗೆ ಇದನ್ನು ಇಡ್ತಾ ಇದ್ರಂತೆ ಹೂವನ್ನ. ಇದು ನಾನು ಹಾಗೆ ಗೂಗಲ್ ಮಾಡಿದಾಗ ಗೊತ್ತಾಗಿದ್ದ ಮಾಹಿತಿ ಇದು. ಸೊ ವಾವ್ ಅಂತ ನನಗೂ ಫೀಲ್ ಆಯಿತು ಅಲ್ವಾ. ಈ ಗಿಡ ವಾಷಿಂಗ್ಟನ್ನಲ್ಲಿ US ಅಲ್ಲಿ ಆ ಥರ ಮಾಡ್ತಿದ್ರಂತೆ, ಇವಾಗಲೂ ಮಾಡ್ತಾರಾ ಅದು ನನಗೆ ಐಡಿಯಾ ಇಲ್ಲ, ಬಟ್ ಚೆನ್ನಾಗಿದೆ ಥೀಮ್. ಸೊ purple heart ಎಲ್ಲರ ಮನೇಲೂ ಇದೊಂದು ಇರಬೇಕು. ಲೈಕ್ ಕಲರ್ ಒಂಥರ ಲೈಕ್ ದೂರದಿಂದ ನೋಡಿದ್ರೆ ಏನೋ ಪ್ಲಾಸ್ಟಿಕ್ ಅನ್ನೋ ಫೀಲ್ ಕೊಡುತ್ತೆ. ಲೀವ್ಸ್ ಕೂಡ ಹಾಗೇನೆ ಚೆನ್ನಾಗಿದೆ. ಸೊ ಇದು ನಾನೊಂದು ವೀಡಿಯೋ ಮಾಡಬೇಕಂತ ವೀಡಿಯೋ ಮಾಡಿದೆ.
ಸೊ ನಿಮ್ಮ ಮನೇಲೂ purple heart ಇಲ್ಲ ಅಂದರೆ ತೊಗೊಂಡು ಬನ್ನಿ. ಒಂದು ಚಿಕ್ಕದು ಇದ್ರೂ ಸಾಕು, ನರ್ಸರಿಲೇ ತರಬೇಕಂತ ಇಲ್ಲ. ಈ ಥರ ಯಾರಾದರೂ ಗಾರ್ಡನಿಂಗ್ ಮಾಡಿರೋರ ಮನೆಯಲ್ಲಿ ಯೂಶ್ವಲಾಗಿ ಇದು ಇದ್ದೇ ಇರುತ್ತೆ. ಸೊ ನಾವು ಚಿಕ್ಕದಾಗಿ ಈ ಥರದ್ದೊಂದು ಕಡ್ಡಿ ತೊಗೊಂಬಂದು ಬೆಳೆಸಿದ್ರು ಆರಾಮಾಗಿ ಬೆಳ್ಕೊಂಡ್ಬಿಡುತ್ತೆ. ಸೊ ಇದು ಆಮೇಲೆ ಇದೇನು ಮೇಂಟೆನೆನ್ಸ್ ಮಾಡಬೇಕು ಅಂತ ಲೋ ಮೇಂಟೆನೆನ್ಸ್ ಇದು, ಆಯಿತಾ? ಈಸಿಯಾಗಿ ನಾವು ಇದನ್ನು ಗ್ರೋತ್ ಮಾಡ್ಬೋದು. ಇದು ನನ್ನ ಫೇವ್ರೆಟ್ ಪಾಟ್ ಪ್ಲ್ಯಾಂಟ್. ಸೊ ನಾನು ಗಾರ್ಡನಿಂಗ್ ಬಗ್ಗೆ ಟಿಪ್ಸ್ ಕೊಡ್ತೀನಿ ಅಂದಿದ್ನಲ್ಲ, ಸೊ ಹಾಗೆ ಈಗ ಅಪ್ಕಮಿಂಗ್ ಡೇಸಲ್ಲಿ ನಾನು ಯಾವ್ದಾದ್ರು ಒಂದು ಗಿಡದ ಜೊತೆ ವಿಡಿಯೋ ಮಾಡ್ತೀನಿ. ಸೊ ಹಾಗೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಸೊ ಅಪ್ಕಮಿಂಗ್ ಡೇಸಲ್ಲಿ ಮತ್ತೆ ಯಾವ್ದಾದ್ರು ಒಂದು ಗಿಡದ ಜೊತೆಗೆ ನಾನು ನಿಮ್ಮನ್ನ ಮೀಟ್ ಆಗ್ತೀನಿ. Thank you for watching my video, guys.